ವಿಜಯೀ ಭವ. ಈಗ ಇದಕ್ಕೆ ಪುಣ್ಯ ಅಂತ ಹೇಳುದು. ಪುಣ್ಯ ಅಂದ್ರೆ ಏನು ಗೊತ್ತುಂಟ? ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಒಂದು ನಮಸ್ಕಾರ ಮಾಡ್ತೇವೆ, ಬರ್ತೇವೆ, ಗೊತ್ತಾಯ್ತಲ್ಲ. ಹಬ್ಬ ಹಬ್ಬ ಅಂದ್ರೆ ಅಲ್ಲಿ ಯಾರಾದ್ರು ಭಿಕ್ಷುಕರಿಗೆ ಏನಾದ್ರು ಕೊಡ್ತೇವೆ, ಅಲ್ಲೊಂದು ಹಸು ಇದ್ರೆ ಒಂದು ಹಣ್ಣು ಕೊಡ್ತೇವೆ, ಏನಾದ್ರು ಮಾಡ್ತೇವೆ. ಒಂದು ವಿಷಯ.
ಹಾಲು ಮತ್ತು
ಅದು ನಮ್ಮ ನಮ್ಮ ಒಂದು ಮನಸ್ಸಿಗೆ ಸಂಬಂಧಪಟ್ಟು, ಒಂದು ಖುಷಿಗೆ ಸಂಬಂಧಪಟ್ಟು ಆಗುವಂತ ವಿಚಾರ. ಅರ್ಥ ಆಯ್ತಲ್ಲ? ಅದೇ ನೀನು ಆ ದೇವರನ್ನು ತೋರಿಸಿದವ್ರ ಹತ್ರ ಹೋಗು. ಆ ದೇವರಂದ್ರೆ ಏನು ಅಂತೇಳಿ ಪ್ರಪಂಚಕ್ಕೊಬ್ಬರು ತೋರಿಸಿರ್ತಾರೆ, ಅವರಿಗೆ ಗುರುಗಳು ಅಂತ ಹೇಳುದು. ಅರ್ಥ ಆಯ್ತಲ್ಲ? ಅವರ ಹತ್ರ ನೀನು ಹೋಗುವಾಗ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಇದನ್ನೇ ಹೇಳ್ತಾರೆ, ಈಕಪ್ಪ ಒಂದು ಮುಟ್ಟೆ ಅಕ್ಕಿ ತಕೊಂಡು ಬಾ, ಇಲ್ಲ ನಿನ್ನ ಕೈಯಲ್ಲಿ ಎಷ್ಟು ಶಕ್ತಿ ಉಂಟು ಅಷ್ಟು ತಕೊಂಡು ಬಾ, ಈಗ ನಾಲ್ಕು ಜನ ಊಟ ಮಾಡಬೇಕು, ನಮಗೆಲ್ಲ ಊಟ ಬೇಕು, ನೀವು ನಮಗೆ ಊಟ ಕೊಡಬೇಕು, ಇದು ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಸಿಂಪಲ್ ಆಗಿ ಹೇಳ್ತಾರೆ, ಒಂದು ಆಡು ಭಾಷೆ. ಇದು ಎಷ್ಟು ಹೇಳಿದ್ರು ಮನುಷ್ಯನಿಗೆ ಅರ್ಥ ಆಗುದು. ಅರ್ಥ ಆಗ್ತದೆ?
ಅರ್ಥ ಆಗುತ್ತೆ.
ಯಾಕೆಂದ್ರೆ ಒಂದು ಸಾಧು ಸಂತ ಅಂತ ಹೇಳಿದ್ರೆ, ಅವನು ಊಟ ಮಾಡ್ಬೇಕು ಅಂತ ಹೇಳಿದ್ರೆ 10 ಜನ ಕೊಟ್ಟ ಪ್ರಸಾದ ನಾವು ಊಟ ಮಾಡ್ಬೇಕು. ಅದು ನಿಜವಾದ ಸ್ಥಿತಿ. ಈಗಿನ ಕಾಲದಲ್ಲಿ ಭಿಕ್ಷೆಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ಭಿಕ್ಷೆಗೆ ಹೋದ್ರೆ ಒಂದು ದಿನ ಹೇಳ್ತಾರೆ, ಮರುದಿವಸ ಯಾರೋ ಕಳ್ಳ ಬಂದ ಅಂತ ಹೇಳ್ತಾರೆ, ಏನು ಮಾಡಿದ ಅಂತ ಹೇಳ್ತಾರೆ. ಇದೆಲ್ಲ ಬೇಕಾ? ಅವರವರ ಸ್ಥಿತಿಯಲ್ಲಿ ಇದ್ದೇ ಏನೆಲ್ಲ ಹೇಳ್ತಾರೆ. ಭಿಕ್ಷೆ ಬೇಡದೆ ಅವರವರದೇ ಸ್ಥಿತಿಯಲ್ಲಿ ಅವರು ಇದ್ರೆ ಬಂದ ಭಕ್ತರುಗಳು ಸಾವಿರಾರು ರೀತಿಯಲ್ಲಿ ಮಾತಾಡಿಕೊಂಡು ಹೋಗ್ತಾರೆ. ಅರ್ಥ ಆಯ್ತಲ್ಲ ವಿಷಯ? ಇನ್ನು ಭಿಕ್ಷೆಗೆ ಹೋದ್ರೆ ಏನಾಗ್ಬೋದು, ಅಲ್ಲ ಏನಾಗ್ಬೋದು, ನೀನು ಯೋಚನೆ ಮಾಡು. ಹ?
ಬೈತಾರೆ.
ಬೈತಾರೆ, ಏನೋ ಒಂದು ಮಾಡಿ ನಮ್ಮ ತಲೆ ಮೇಲೆ ಹಾಕಿ ಬಿಡ್ತಾರೆ. ಹ? ಅಲ್ಲ ಹೇಳುದು ಅಷ್ಟು ಮೋಸ ಆಗಿದೆ ಅಂತ ಹೇಳುದು. ನಿಜವಾಗಿ ಸಾಧು ಸಂತ ಅಂತ ಹೇಳುವ ಸಂಚಾರ ಮಾಡಿಕೊಂಡೇ ಇರ್ಬೇಕು. ಈಗ ನಾವಿಲ್ಲಿ ಕೂತುಕೊಳ್ಳಿಕ್ಕೆ ಕಾರಣ ಏನಂದ್ರೆ ಈ ಕಾನೂನು ಕಟ್ಟುಪಾಡುಗಳು. ಒಂದು ಕಾಡಲ್ಲಿ ಹೋಗಿ ಕೂತ್ಕೊಳ್ಳು ಅಂತ ಹೇಳಿದ್ರೆ ಬಿಡ್ತಾರ? ಬಿಡುದಿಲ್ಲ. ಕಾಡಲ್ಲಿ ಹೋಗಿ ಕೂತ್ಕೊಳ್ತೇವೆ ನಾವು, ನಮಗೆ ಸಣ್ಣ ಒಂದು ಸ್ಥಳ ಕೊಡಿ, ಅಲ್ಲಿ ಒಂದು ನೀರು ಇದ್ರೆ ಸಾಕು ನಮಗೆ, ಇಲ್ಲಿಂದ ಒಂದು ಸ್ವಲ್ಪ ಇದು ನೀರು.
ಜಲಪಾತ. ಜಲಪಾತ.
ಜಲಪಾತ ಲಾಂಗ್ ಆಯ್ತು, ಸಣ್ಣ ನಮನೆ ಇರ್ತದಲ್ಲ.
ಜರಿ ಜರಿ ಜರಿ.
ಅಂತ ಒಂದು ಸ್ಥಳ ಒಂದು ಕೊಡಿಯಪ್ಪ ನಮಗೆ, ಒಂದು ಮೂಲೆಯಲ್ಲಿ ಕೊಡಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಅದು ಆಗುದಿಲ್ಲ, ಅದು ಫಾರೆಸ್ಟ್. ನಾವು ಕೇಳಿದ ವಿಚಾರ ಒಬ್ಬರ ಹತ್ರ.
ಹೌದು.
ಅರ್ಥ ಆಯ್ತಲ್ಲ? ನಮಗೊಂದು ಅಂತ ಒಂದು ಸ್ಥಳ ಕೊಡಿ, ನಾವು ನಮ್ಮ ಪಾಡಿಗೆ ನಾವಲ್ಲಿ ಇರ್ತೇವೆ, ಏನೋ ಒಂದು ನಮ್ಮ ಸ್ಥಿತಿಯಲ್ಲಿ ಇರ್ತೇವೆ, ಮನುಷ್ಯರೆಲ್ಲ ಬರೋದು ಬೇಡ ಅಂತ ಹೇಳುವಾಗ ಎಲ್ಲವೂ ಸಿಗೋದಿಲ್ಲ. ಯಾವ ಕಾಡಿನೊಳಗೂ ಎಲ್ಲಿಗೂ ಹೋಗ್ಲಿಕ್ಕೆ ಆಗುದಿಲ್ಲ. ಎಲ್ಲ ಕಡೆ ಕೇಳೋದು ನೀವು ಯಾರು, ನೀವು ಎಲ್ಲಿಂದ ಬಂದದ್ದು, ನೀವು ಹುಟ್ಟಿದೆ ಎಲ್ಲಿ, ಆಧಾರ್ ಕಾರ್ಡ್ ಉಂಟಾ, ವೋಟರ್ ID ಉಂಟಾ? ಅಲ್ಲ, ಇದನ್ನೊಂದು ಸಾಧು ಸಂತರ ಕೇಳುವ ವಿಚಾರ.
ಇಲ್ಲ.
ಕಾರಣ ಏನು? ಅಷ್ಟು ಮೋಸ ಆಗಿದೆ. ಸಾಧು ಸಂತರ ವೇಷದಲ್ಲಿ ಅನೇಕ ರೀತಿಯ ವಿಷಯಗಳು ಕೂಡ ನಡೀತದೆ ಪ್ರಪಂಚದಲ್ಲಿ. ಅದೇನು ಮಾಡುದು? ಹಾಗೆ ಇಂಥ ಸ್ಥಳದಲ್ಲಿ ಕೂತ್ಕೊಳ್ತು, ಇಂಥ ಸ್ಥಳದಲ್ಲಿ ಕೂತ್ಕೊಳ್ಳುವಾಗ ನಿನ್ನಂತ ಪುಣ್ಯಾತ್ಮರು ತಂದು ಕೊಡ್ತಾರೆ. ನಾನು ಒಂದು ಊಟವ, ಅದೇನೋ ಒಂದು ಅನ್ನ ಹಂಪಲ, ಅದೇನೋ ಒಂದು ಕಾಣಿಕೆಯೋ ಏನಾದ್ರು ಕೊಡ್ತಾರೆ. ಸತ್ಯ ಅಂತ ಹೇಳುದು ನಾನು. ಅರ್ಥ ಆಯ್ತಲ್ಲ? ನೀನು ನನಗೆ ಕೊಟ್ಟು ನಾನು ಊಟ ಮಾಡ್ಬೇಕು ಅಂತ ಇದ್ರೆ ಊಟ ಮಾಡಿ ಆಗ್ಬೇಕು. ಅರ್ಥ ಆಯ್ತಾ ಹೇಳುದು? ಇದರಲ್ಲಿ ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳುದು. ಬಹಳಷ್ಟು ಪುಣ್ಯ ಸಂಪಾದನೆ ಆಗುದು ಯಾವುದರಲ್ಲಿ? ಒಂದು ಸಾಧು ಸಂತರಿರುವ ಸ್ಥಳದಲ್ಲಿ ಹೋಗಿ ನಮ್ಮ ಕೈಲಾದ ಒಂದು ಅಲ್ಲಿದ್ದವರಿಗೆ ಏನೋ ಒಂದು ಸೇವೆ, ಅಲ್ಲಿದ್ದವರಿಗೆ ಒಂದು ವಸ್ತ್ರವೋ, ಅಲ್ಲಿದ್ದವರಿಗೆ ಏನೋ ಒಂದು ಏನು ಬೇಕಲ್ಲಿ ಆಶ್ರಮಕ್ಕೆ ಬೇಕಾದ ತರಕಾರಿಯು, ಅಕ್ಕಿಯು, ಗ್ಯಾಸು, ಎಂತ ಈಗಿನ ಕಾಲಕ್ಕೆಲ್ಲ ಎಂತೆಲ್ಲ ಬೇಕು ಮನುಷ್ಯರಿಗೆ, ಅದೆಲ್ಲ ಭಕ್ತಾದಿಗಳು ಅಲ್ಲಿ ಇದ್ದು ಸೇವೆ ಮಾಡುವವರಿಗೆ ಅದು ಮಾಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ ಅಷ್ಟು ಪವಿತ್ರತೆಯನ್ನು ಕಂಡುಕೊಳ್ಳಲಿಕ್ಕೆ ಆಗ್ತದೆ ಅಂತ ಹೇಳುದು. ಅರ್ಥ ಆಯ್ತಲ್ಲ? ಏನು ಭಾರ ಆಯ್ತು ಅಂತ ಹೇಳಿ? ನಿನಗೆ ಇಷ್ಟು ಸಣ್ಣ ಒಂದು ವೇಟ್ ಅನ್ನು ಹೊರಲಿಕ್ಕೆ ಇಷ್ಟು ಭಾರ ಆದರೆ ಒಂದು ಗುರುವಿಗೆ ಇಷ್ಟೆಲ್ಲ ಭಕ್ತರ ವಿಷಯವನ್ನು ಹೊರಬೇಕಾದ್ರೆ ಎಷ್ಟು ಭಾರ ಆಗ್ತದೆ? ಅದೆಷ್ಟು ಭಾರ ಆಗ್ಬೇಕು? ನೀನು ಹೊರುವ ಭಾರ ಕಾಣ್ತದೆ. ಅರ್ಥ ಆಯ್ತಲ್ಲ? ಆ ಗುರು ಹೊರುವ ಭಾರ ಕಾಣ್ತದ? ಕಾಣ್ತದ? ಕಾಣ್ತದ?
ಖಂಡಿತ.
ಅಲ್ವಾ? ಹೀಗೆ ಸಮಯ ಸಂದರ್ಭ ಪರಿಸ್ಥಿತಿ ತಕ್ಕವಾಗಿ ಆ ಪ್ರಕೃತಿಯಿಂದ ಬರುವ ವಿಚಾರಗಳೇ ಗುರು ಮಾಡುವ ಉಪದೇಶ. ಅರ್ಥ ಆಯ್ತಾ? ಸಮಯ ಸಂದರ್ಭ ಪರಿಸ್ಥಿತಿಗೆ ತಕ್ಕವಾಗಿ ಆ ಗುರು ಏನು ಹೇಳ್ತಾರೆ ಅದುವೇ ಉಪದೇಶ. ಉಪದೇಶ ಅಂತೇಳಿ ಒಂದು ಇಲ್ಲ ಈ ಪ್ರಪಂಚದಲ್ಲಿ. ಅರ್ಥ ಆಯ್ತಾ? ಉಪ್ಪು ಇಲ್ಲದ ದೇಶದವನು ಉಪದೇಶ ಹೇಳಲಿಕ್ಕೆ ಯೋಗ್ಯವಾದವನು ಅಂತೇಳಿ. ಅರ್ಥ ಆಯ್ತಾ? ಉಪ್ಪು ಇಲ್ಲದ ದೇಶದವನು ಉಪದೇಶ ಮಾಡಲಿಕ್ಕೆ ಯೋಗ್ಯವಾದವನು ಅಂತ ಹೇಳುದು. ಉಪ್ಪು ಇಲ್ಲದ ದೇಶ ಯಾವುದು?
ಬೇಕೇ ಬೇಕು ಈಗ. ಬೇಕೇ ಬೇಕು, ಉಪ್ಪಿಲ್ಲ ಅಂತ ನಡೆಯೋದೇ ಇಲ್ಲ.
ಉಪ್ಪು ಇಲ್ಲದೆ ನಡೆಯುವುದೇ ಇಲ್ಲ. ಬ್ರಹ್ಮಾಂಡ ಸೃಷ್ಟಿಗೆ ಉಪ್ಪು ಬೇಕು.
ಬೇಕೇ.
ಹಾಗಾದ್ರೆ ಇಲ್ಲಿ ಉಪ್ಪು ಎಂಬ ವಿಚಾರ ಯಾವುದಕ್ಕೆ ಸೇರಿದ್ದು?
ಗುರುಗಳಿಗೆ ಸೇರಿದ್ದು.
ಯಾರಿಗೆ?
ಗುರುಗಳಿಗೆ.
ಗುರುಗಳಿಗಲ್ಲ. ಉಪ್ಪು ಇಲ್ಲದೆ ಈ ಬ್ರಹ್ಮಾಂಡವಿಲ್ಲ. ಎಲ್ಲಾ ಜೀವರಾಶಿ ಸೃಷ್ಟಿಯಾಗಬೇಕಾದ್ರೆ ಉಪ್ಪು ಬೇಕೇ ಬೇಕು, ಉಪ್ಪಿನ ಅಂಶ ಬೇಕೇ ಬೇಕು. ಎಲ್ಲ ಪ್ರತಿಯೊಂದು ಜೀವರಾಶಿ ಸೃಷ್ಟಿಯಾಗಬೇಕಾದ್ರೆ ಉಪ್ಪು ಅಂದ್ರೆ ಎನರ್ಜಿ. ಅರ್ಥ ಆಯ್ತಲ್ವಾ? ಶಕ್ತಿಯ ಸಂಕೇತ ಅದು. ಇಲ್ಲಿ ಹೇಳಿದ ಉಪ್ಪು ಇಲ್ಲದ ದೇಶ ಅಂದ್ರೆ ಏನು ಅಂತ ಹೇಳಿದ್ರೆ, ಉಪ್ಪು ಯಾವುದಕ್ಕೆ ಸೇರಿದ್ರೆ ಉಪ್ಪು ರುಚಿಗೆ ಸೇರಿದೆ. ಅರ್ಥ ಆಯ್ತಲ್ವಾ? ಉಪ್ಪು ರುಚಿಗೆ, ಯಾವ ರುಚಿ ಬರ್ಬೇಕಾದ್ರೆ ಅದು ಉಪ್ಪು ಬೇಕು. ಉಪ್ಪು ಇಲ್ಲದ ರುಚಿ ಆಗುದಿಲ್ಲ ಅಲ್ವಾ? ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಮತ್ತೆಂತದು? ತಾಯಿಗಿಂತ ದೊಡ್ಡ ದೇವರು
ಯಾರು?
ಇನ್ನೊಂದು ಇಲ್ಲ ಅಂತ ಅಲ್ವಾ? ಇನ್ನೊಂದು ದೇವರಿಲ್ಲ, ತಾಯಿಯೇ ದೊಡ್ಡ ದೇವರು ಅಂತೇಳಿ ಏನೊಂದು ಬರ್ತದೆ. ಅರ್ಥ ಆಯ್ತಲ್ವಾ?
ಆ ಉಪ್ಪು ಇಲ್ಲದ ದೇಶ ಅಂತ ಹೇಳಿದ್ರೆ ಆಸೆ ಇಲ್ಲದ ದೇಹ. ದೇಶ ಅಂದ್ರೆ ದೇಹ. ಇದು ಜ್ಞಾನಿಗಳ ಭಾಷೆ, ಅರ್ಥ ಆಯ್ತಾ? ಆಸೆ ಇಲ್ಲದ ದೇಹದಲ್ಲಿ ಯಾರು ಒಬ್ಬ ಏನು ಹೇಳ್ತಾನೋ ಅದು ಉಪದೇಶ ಆಗ್ತದೆ. ಆಸೆ ಇಲ್ಲದವನು ಹೇಳುವುದೆಲ್ಲವೂ ಉಪದೇಶ.
ಉಪದೇಶ.
ಅರ್ಥ ಆಗ್ತದೆ? ಆಸೆ ಇದ್ದೊಬ್ಬ ಮಾತಾಡ್ತಾನೆ ಅಂತೇಳಿ ಅದು ಉಪದೇಶ ಆಗುದಿಲ್ಲ ಅಂತ ಹೇಳುದು. ಆಸೆ ಇಲ್ಲದೆ ಒಬ್ಬ ಮಾತಾಡ್ತಾನಲ್ವಾ, ಅದು ಉಪದೇಶ ಆಗುದು ಅಂತ ಹೇಳುದು. ಅರ್ಥ ಆಗ್ತದ? ಗೊತ್ತಾಯ್ತು ಎಲ್ಲರಿಗೆ? ಶುಭವಾಗಲಿ. Thiruchitrambalam Guruve Sharanam.
Guruve Sharanam.